ಬೇರೆ ತಿಂತಿದ್ದಿಲ್ಲಪ್ಪ. ನನ್ ಮಗ ಹುಚ್ಚಿದ್ದಂಗಿದ್ದ, ಬಾ ಅಂತ ಕರೆದ ತಕ್ಷಣ ಹೋಗ್ಯಾನಪ್ಪ, ಅವ್ರಿಗೆ ಬಲಿ ಕೊಟ್ಟಾನಪ್ಪ. ನಾ ಯಾವತ್ತು ರೀತಿ ಹೇಳ್ತೀನಪ್ಪ, ನಮ್ನ ಯಾರ ಕೈ ಬಿಡ್ಬಾರ್ರಿ ಅಪ್ಪ, ನಮ್ ನ್ಯಾಯ ಕೊಡಿಸ್ರಿ ಅಪ್ಪ. ಅವ್ರ ಮೋಸಗಾರರಪ್ಪ, ನನ್ ಮಗನ ಅವ್ರ ಕೊಂದ್ಯಾರಪ್ಪ. ಮ್ಯಾಗ ಕೊಂದ್ಯಾರ ಅನ್ನೋದು ಗೊತ್ತಿಲ್ಲ, ನೀರಾಗ ತಳ್ಳ್ಯಾರ ಅನ್ನೋದು ಗೊತ್ತಿಲ್ಲ ಸರ. ನಮ್ ನ್ಯಾಯ ಕೊಡಿಸ್ರಪ್ಪ, ನೀವು ನಮ್ಮ ತಂಬ್ರಂತ ತಿಳ್ಕೊಂತೀನಿಯಪ್ಪ, ನಮ್ ಬಂಧು ಬಳಗ ಅಂತ ತಿಳ್ಕೊಂತೀನಿ ಯಪ್ಪ. ನಮ್ ಕೈ ಬಿಡ್ಬಾಡ್ರಿ ಪೊಲೀಸ್ರ, ನಮ್ ನ್ಯಾಯ ಕೊಡಿಸ್ರಪ್ಪ, ನೀ ಕೈ ಬಿಡ್ಬಾಡ್ರಪ್ಪ. ನಾವ್ ಅನಾಥಕ್ಕಿ ಅಪ್ಪ, ನನ್ ಮಗನ್ ಕಳ್ಕೊಂಡ್ ನಾ ಬಾಳಿದ ಅನಾಥಾಗಿನಪ್ಪ. ನನ್ ಮಗನ್ ಈಗೆಲ್ಲ ಬೆಳಕಪ್ಪ. ಪ್ರಜು, ನಿನ್ ಮರ್ಯಾದಾಗೋದಿಲ್ಲ ಕಂದ, ಇವ್ರ ನ್ಯಾಯ ಕೊಡವಲ್ರಪ್ಪ. ನೀನ್ ಯಾಕಾರ ಹೋಗಿದ್ದಿ ನನ್ನ ಕಂದ? ನಿಮ್ ಮನೆಗ್ ಬರ್ಬೇಕಾಗಿತ್ತು ಯಪ್ಪ. ಒಂದ್ ಪಾರಿವಾಳಕ್ಕ ನನ್ನ ಮಗನ್ ಜೀವ ತಗೊಂಡಾರೋ ಯವ್ವೋ. ನಾ ಎಲ್ಲಿ ಹುಡುಕ್ಲಪ್ಪ, ನಿನ್ ಎಲ್ಲಿ ಕರ್ಕೊಂಡ್ ಬರ್ಲಿ ನನ್ ಕಂದ? ನಾವ್ ಎಲ್ಲಿ ಹುಡುಕಿದ್ರೆ ಸಿಗುತ್ತಾನ ನನ್ನ ಮಗ? ನನ್ನ ಹೊಟ್ಟೆ ಬರ್ತೈತಿ, ನನ್ ಮಗ ಚಂದಗ ಮಾತಾಡ್ತಿದ್ದಿಲ್ಲ.
ಶಾಂತ್ ಶಾಂತ್ ರೀತಿಯಿಂದ ಹೇಳ್ರಿ
ಅಯ್ಯೋ, ನಾ ಎಲ್ಲಿ ಹುಡುಕ್ಲಪ್ಪ ಪ್ರಜು? ಇವ್ರ ನ್ಯಾಯ ಕೊಡವಲ್ರಪ್ಪ.
ಸರ್. ಅವ್ರ ಅವ್ರ ಯಜಮಾನ್ ಕೊಡ್ರಿ, ಅವ್ರ ಯಜಮಾನ್. ಆ ಇದ್ರಲ್ಲಿ ಕೆರೆಯಲ್ಲಿ ಬಿತ್ತಾದ ನಮ್ಮ ಹುಡುಗ ಸಾಯಿ ಹೊಡೆದು ಕೆರೆಗೆ ಹಾಕ್ಯಾರ ಅಂತೇಳಿ ಗೊತ್ತಾದ ಅವರೇ ಬಂದು ಕಂಪ್ಲೇಂಟ್ ಕೊಟ್ರು. ಪಿ ಎಸ್ ಐ ಮೇಡಮ್ ಅವ್ರು ಡಿಲೇ ಮಾಡ್ತಾರ. ಯಾಕೆ ಡಿಲೇ ಮಾಡ್ತಾರ? ಅವರಿಗೆ ಮಾನ್ಯ ಎಸ್ ಪಿ ಸಾಹೇಬ್ರು ಇವ್ರು ಸಸ್ಪೆಂಡ್ ಮಾಡ್ಬೇಕು ಮೊದಲ. ಇವ್ರು ನ್ಯಾಯ ಕೊಡಿಸ್ಬೇಕಾಗಿತ್ತಪ್ಪ ಅಂತಂದ್ರ ಇವ್ರು ಸಸ್ಪೆಂಡ್ ಮಾಡ್ಬೇಕು, ಆಮೇಲೆ ಅರೆಸ್ಟ್ ಮಾಡ್ಬೇಕು. ಯಾಕೆ ಡಿಲೇ ಮಾಡ್ಬೇಕ್ರಿ? ಒಂದ್ ಹುಡುಗನ ಕೊಲೆ ಆಗ್ಯದಪ್ಪ ಅಂತಂದ್ರ ಅವ್ರ ಕೇಸ್ ತಗೊಳಕ್ ಯಾಕೆ ಬಂದಾರಪ್ಪ ಅದನ್ನ? ಒಂದ್ ಹುಡುಗನ ಕೊಲೆ ಆಗ್ಯದಪ್ಪ ಅಂತಂದ್ರ ಕೇಸ್ ತಗೊಳಕ ಇವ್ರು ಮತ್ ಎಷ್ಟ್ ಗಂಟೆಗೆ ಬಂದಿರಿ ನೀವು? ಆ ಆ ಒಂಬತ್ತು ಗಂಟೆ ಬಂದ್ರೆ ಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ತನ, ನಾಲ್ಕು ಗಂಟೆಗೆ ಆಗಮಿಸಿದ್ರ ಸುಮಾರು ಹತ್ತು ಗಂಟೆ ತನನು ಕೂಡ ಎಫ್ I R ಮಾಡಲ್ಲ. ಯಾಕೆ ಮಾಡಲ್ರಿ? ಯಾಕೆ ಯಾಕೆ ಮಾಡಲ್ಲ? ಏನ್ ಇದ್ರಲ್ಲಿ ನಿಮ್ಗೆ ಏನ್ ಗೊತ್ತಾಗ್ತದ? ಆ ಬಿಡ್ರಪ್ಪ. ಆದ್ರೂ ಕೂಡ ಹಂಗೋ ಹಿಂಗೋ ಮಾಡಿ ಎಫ್ I R ಆಗ್ತದ. ಕೇಸ್ ರಿಜಿಸ್ಟರ್ ಮಾಡ್ತಾರ. ಕೇಸ್ ರಿಜಿಸ್ಟರ್ ಮಾಡ್ದಾಗಳೇನೆ ಅವರಪ್ಪ ಮಾಂತೇಶ್ ಹೊಸಮನಿ ಅಂತಕ್ಕಂಥವನು ಡೈರಿ ಎಂಟ್ರಿ ಮಾಡ್ತಿರ್ತಾರ ಸ್ಟೇಷನ್ ಎದಕ್ ಮಂದಿ ಎದಕ್ ಹೋದತ್ತೇಳಿ. ಡೈರಿ ಎಂಟ್ರಿ ಮಾಡಕ್ ಹೋದಾಗ ಅಲ್ಲಿ ಪ್ರಜ್ವಲ್ ಮಾಂತೇಶ್ ಮಾದರ್ ಹೊಸಮನಿ ಅಂತಕ್ಕಂತ ಮೈತ್ ಅಂತಕ್ಕಂತ ಹೆಂಗ ಯಾರು ಬರ್ದ್ರು, ಯಾರು ನಿಮಗ್ ಮಾಹಿತಿ ಕೊಟ್ರು? ಏನು ಕೊಲೆ ಮಾಡಿದವ್ರಿಗೆ ನೀವು, ಕೊಲೆ ಮಾಡಿದವ್ರ ಜೊತೆ ನೀವು ಶಾಮಿಲ್ ಇದ್ದೀರಾ?
ಚಾಲು ಇಲ್ಲ, ಅದನ್ನ ತಂದ್ ಯಾಕೆ ಇಡ್ತೀರಪ್ಪ?
ಕೊಲೆ ಮಾಡಿದವ್ರ ಜೊತೆ ನೀವು ಶಾಮಿಲ್ ಇದ್ದೀರಾ? ಯಾಕ ಲಾಸ್ಟಿಗೆ ಎಫ್ I R ಆದ್ಮೇಲೆ ಮಾಂತೇಶ್ ಹೊಸಮನಿ ರಿಜಿಸ್ಟರ್ ಬುಕ್ದಲ್ಲಿ ರಿಜಿಸ್ಟರ್ ಮಾಡಕ್ ಹೋದ ಟೈಮ್ದಲ್ಲಿ ಪ್ರಜ್ವಲ್ ಮಾಂತೇಶ್ ಮಾದರ್ ಅಂತಕ್ಕಂಥ ವ್ಯಕ್ತಿ ಮೈ ತತ್ ಬರ್ದಾರ. ನಮ್ಮಲ್ಲಿ ರಿಜಿಸ್ಟರ್ ಫೋಟೋ ಅದ ರೀ. ನಿಮಗ ಮಾಹಿತಿ ಯಾರು ಕೊಟ್ರು? ಏನ್ ಕೊಲೆಗಾರ ಬಂದ್ ಹೇಳಿದ್ರ? ನಿಮಗೇನ್ ಗೊತ್ತಾಯ್ತು? ಇಷ್ಟೆಲ್ಲ ಆದ್ಮೇಲೆ ಕೂಡ ನೀವು ಎಫ್ I R ಯಾಕೆ ಜಲ್ದಿ ಮಾಡಲಿಲ್ಲ? ಇದಕ್ಕೆಲ್ಲ ಪೊಲೀಸರೇ ಕಾರಣದ. ಯಾಕೆ ಕಾರಣದಪ್ಪ ಅಂತಂದ್ರೆ ಸುಮಾರು ಅವರು ಎರಡು ದಾರದ ಅಂಗಡಿಗಳದಾವ. ನಾನು ಕೂಡ ಸುಮಾರು ಹೋರಾಟಗಳು ಮಾಡ್ಕೋತ ಬಂದಿನಿ, ನನಗೆ ಗೊತ್ತದ. ಅವರೆಲ್ಲ ಬಲಿಷ್ಠ ಅದರ, ಫೈನಾನ್ಸ್ ಅಲ್ಲಿ ಬಲಿಷ್ಠ ಅದರ, ರಾಜಕೀಯಕ್ಕೆ ಬಲಿಷ್ಠ ಅದರ, ಎಲ್ಲದರಾಗೂ ಬಲಿಷ್ಠ ಅದರ. ಅದಕ್ಕಿಂತವ್ರು ಬಡವರನ್ನು ಸಾಯಿ ಹೊಡೆಯುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ಬಾರ್ದಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕ್ರಿ? ಆ ಯಾಕೆ ಅರೆಸ್ಟ್ ಮಾಡಕತ್ತಿ? ನಿಮ್ಮ ಕಾರಣ ಏನು? ಒಬ್ಬನಾಗಿ ಗೌಡಿ ಕುಟುಂಬನೇ ಕೊಲೆ ಮಾಡ್ಯಾರ ಅಂತೇಳಿ ಕೊಟ್ಟರು ಕೂಡ ತನಿಖೆ ಮಾಡ್ತಾರೆ. ತನಿಖೆ ಯಾರಿಗೆ ಬೇಕಾಗಿದೆ? ಅರೆಸ್ಟ್ ಮಾಡೋರಿಗೆ ಮೊದಲ. ಯಾರೇ ಮನೆ ಗಂಡ ಹೆಂಡತಿ ಹೊಡೆದಾರ ಅಂದ್ರೆ ಪಟ್ನೆ ಕರ್ಕೊಂಬಂದು ನಾಲ್ಕು ಜನರು ಅವ್ರ ಕಡೆ ಒಂದ್ ಐದು ಸಾವಿರ ತಗೊಂಡ್ ಕಳಿಸ್ತೀವಿ. ಯಾವ ಸಣ್ಣದ ಒಂದು ಹುಡುಗ ಏನೋ ಆಟ ಆಡ್ಕೋತ ಕೂತಾನ, ಪಾಯಿಂಟ್ ರಮ್ಮಿ ಆಡ್ಕೋತ ಕೂತಾನ ಅಂದ್ರೆ ಅವ್ರ ತಂದು ಜಡ್ತಾನ ಜಡ್ ಐದು ಸಾವಿರ ಕೊಡ್ತೀವಿ. ಇವೆಲ್ಲ ಬಿಡ್ರಿ ಬಿಡ್ರಿ. ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ರಿ. ಒಂದು ಕುಟುಂಬದ ಮಗನ ಕಳ್ಕೊಂಡಾರ ಅಂತ ನ್ಯಾಯ ಕೊಡಿಸುವಂತ ಕೆಲಸ ನೀವು ಮಾಡಿದ್ರಿ ಆದ್ರ ನಿಮ್ಮ ಪಾದಗಳನ್ನ ನಾವು ತಲೆ ಮೇಲೆ ಇಡುವಂತಿರ್ತೀವಿ. ಇಲ್ಲ ಅಂದ್ರೆ ನೀವು ಗೌರ್ಮೆಂಟ್ ಗುಲಾಮರದಿ ಅಂತ ಹೇಳಿ ಕಿಸಿ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ. ನಾನು ನಾನು ಬಹಳ ಆಕ್ರೋಶದಿಂದ ಮಾತಾಡ್ತೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೋಬಾರ್ದು. ನನ್ನ ಮನಸ್ಸಿಂದ ಹೇಳ್ತೀನಿ. ನನ್ನ ಸಮಾಜದಲ್ಲಿ ದಿನನಿತ್ಯ ನನ್ನ ಸಮಾಜದಲ್ಲಿ ದಿನನಿತ್ಯ ಅತ್ಯಾಚಾರ ಆಗೋದು, ದೌರ್ಜನ್ಯ ಆಗೋದು, ದಲಿತರನ್ನು ಹೊಡೆಯೋದು, ದಲಿತರನ್ನು ಬಡಿಯೋದು, ದಲಿತರನ್ನು ಕೊಲೆ ಮಾಡೋದು, ನೀವು ಪೊಲೀಸ್ ಇಲಾಖೆಯವರು ಏನು ಮಕ್ಕೋತೀರೇನು? ಇವೆಲ್ಲ ಒಪ್ಪನಿಗೆ ನೀವು ತಂದು ಕಿಸಿಂದ ಅರೆಸ್ಟ್ ಮಾಡಿ ಇಂಥ ಸರ್ಕಲ್ ಅಂತ ತಂದು ಒಬ್ಬನಿಗೆ ಶೂಟ್ ಮಾಡ್ರಿ, ಇಲ್ಲ ಒಬ್ಬನಿಗೆ ಗಲ್ಲಿ ಹಾಕಿರ್ತಾನೆ. ಮುಂದಿನ ದಿನಗಳು ಯಾವ ಆಗಲ್ಲ, ಆಗಲ್ರಿ, ಆಗಲ್ಲ. ಯಾಕಾಗಲ್ಲ? ಇವ್ರು ಮಾಡಲ್ಲ. ಮಾಡಕ್ ಹೋದ್ರಪ್ಪ ಅಂತಂದ್ರೆ ರಾಜಕೀಯ ಫೇವರ್ ಬರ್ತಾವ, ಎಂ ಎಲ್ ಎ ಫೋನ್ ಬರ್ತಾವ, ಎಂ ಪಿ ಅವ್ರ ಫೋನ್ ಬರ್ತಾವ, ನೀವು ಮಾಡಕ್ಕಾಗಲ್ಲ. ಅದನ್ನೆಲ್ಲ ಸೈಡಿಗೆ ಬಿಡ್ರಿ.
ಒಂದು ವೇಳೆ ಯಾರ್ದಾರ ರಾಜಕೀಯ ಕೈವಾಡಿತ್ತು, ಎಂ ಎಲ್ ಎ ಕೈವಾಡಿತ್ತು, ಮಿನಿಸ್ಟರ್ ಕೈವಾಡಿತ್ತಪ್ಪ ಅಂತಂದ್ರ ನಮ್ಮ ಭೀಮ್ ಆರ್ಮಿ ಕುಡಿಗಳು, ದಲಿತ ಪರ ಸಂಘಟನೆಯ ಕುಡಿಗಳ ಪ್ರಾಣ ಇಲ್ಲೇ ಹೋದ್ರು ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಲಾರ್ದೆ ಬಿಡಲಂತ ಮಾತು ಈ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ. ಯಾಕೆ ಪದೇ ನಿತ್ಯ ಪ್ರತಿನಿತ್ಯ ಇಲ್ಲೇ ಆಯ್ತು ಮುದ್ದೇಬಿಹಾಳ ತಾಲೂಕಲ್ಲಿ. ಮೊನ್ನೆ ನಾನು ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಹೋರಾಟ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಅಲ್ಲಿ ಕೂಡ ಒಂದು ಹೆಣ್ಣು ಮಗಳಿಗೆ ಅಕ್ಕನ ಅಪ್ರಾಪ್ತ ಬಾಲಕಿಗೆ ಹನ್ನೆರಡು ತಾಸು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಲ್ಲೇ ನಾಲ್ಕು ಸುಳಿ ಮಕ್ಕಳೇ ನೀವು, ಎಂತ ನೀಚ ಸುಳಿ ಮಕ್ಕಳು. ಹದಿನಾಲ್ಕು ವರ್ಷದ ಹುಡುಗರ್ನ ಒಯ್ದು ಹೊಡೆದು ಬಾಯಾಗ ಹೋಗಿ ನೀವು ಕೆರೆಗೆ ಹೋಗಿ ಮಾಡ್ತಾರಲ್ಲ ಸುಳಿ ಮಕ್ಕಳೇ, ಮೈಗೆ ಮೊಯ್ಯ ಆಯರಿಗೆ ಆಯರಿ ಕೊಡ್ಬೇಕಾಯ್ತಂದ್ರ ನಾವು ಕೂಡ ಅದಕ್ಕೆ ಸಿದ್ಧತೆ ಅದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪೆನ್ನ ಹಾಳಿ ಕೊಟ್ಟಾರ, ಕಾನೂನು ಮೂಲಕ ಉತ್ತರ ತಗೋಬೇಕನ್ನೋ ಕಾರಣಕ್ಕೆ ಸುಮ್ಮನೆ ಕೂತೀವಿ. ಒಂದು ವೇಳೆ ಪೆನ್ನ ಹಾಳಿ ಸೈಡಿಗೆ ಇಟ್ಟವು ಅಂದ್ರ ನಮ್ಮದು ಕೂಡ ಮುಯ್ಯಿಗೆ ಮುಯ್ಯ ಕೊಡಕ್ ರೆಡಿನೇ ಇದೀವಿ ನಾವು. ನಾವೇನು ದಲಿತರು ಎಲ್ಲ ಹುಲಿಗಳಲ್ಲ, ನಾವು ಕೂಡ ಹುಲಿಗಳೇ ಇದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿದೀವಿ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿವಿ, ಈ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣನ ಕೊಟ್ಟಾರ. ಆದ್ರೂ ಕೂಡ ನಮ್ಮ ಕೈಯಾಗ ಅಧಿಕಾರ ಕೊಟ್ಟಾಗ ಶಾಂತ ರೀತಿಯಿಂದ ಮಾಡ್ಬೇಕಂತೇಳಿ ನಾವು ಕೂಡ ಶಾಂತ ರೀತಿ ಹೋರಾಟ ಬಿಟ್ಟು ನೀವೇನು ಅರೆಸ್ಟ್ ಮಾಡೋದೇ ಬಿಟ್ರಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಮುಯಿ ಮುಯ್ಯ ಆಯರಿಗೆ ಆಯರಿ ಆಗ್ತದ. ದಯವಿಟ್ಟು ಪೊಲೀಸ್ ಇಲಾಖೆ ಅದನ್ನ ಬಿಡ್ರಿ, ಅವ್ರದೇನೋ ಮನಿ ಬಿತ್ತತ್ತ, ಅವ್ರದೇನ ಕಲ್ಲು ಕೆಡೋದ್ರತ್ತ, ಇಂಥವೆಲ್ಲ ಆರೋಪಗಳ ಉತ್ತರಗಳು ಬೇಡ ನಮಗ. ಮಾನ ಪೊಲೀಸ್ ಇಲಾಖೆಗೆ ಹೇಳಕ್ ಬಯಸ್ತೀನಿ ನಾನು, ಇವೆಲ್ಲ ಸೈಡಿಗೆ ಇಡ್ರಿ. ಕುಟುಂಬ ಕೊಲೆಯಾಗಿ ಅಳ್ಕೋತಿದ್ರ ಹದಿನೈದರಿಂದ ಇಪ್ಪತ್ತು ಮಂದಿ ಪೊಲೀಸರು ಮನಿ ಕಾಯ್ಲಕ್ ಹೋಗ್ತಿರಲ್ರಿ, ಯಾಕ್ರಿ ಯಾಕ್ರಿ? ಇವ್ರು ಕೊಡ್ರಿ ರಕ್ಷಣೆ. ಈಗ ಒಬ್ರು ಕೊಂದಾರ, ಇವ್ರು ಕೊಂದಾರ, ಇವ್ರ ಕುಟುಂಬ ಕೊಂದಾರ, ಒಬ್ಬನೇ ಒಬ್ಬ ಮಗ ಒಬ್ಬನೇ ಒಬ್ಬ ಮಗಳ ಕಳ್ಕೊಂಡಾನ, ಹೊಳ್ಳಿ ಇವ್ರ ಮಗನ್ ತಂದು ಕೊಡಕ್ ನಮ್ ಕಡೆ ಆಗಲ್ಲ. ನ್ಯಾಯ ಮಾತ್ರ ಭೀಮ್ ಆರ್ಮಿ ಸಂವಿಧಾನ ರಕ್ಷಕದಳ ಕೊಡಿಸ್ತದ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನ್ಯಾಯ ಏನು ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ತುಮಕೂರು ಅಷ್ಟೇ ಅಲ್ಲ, ಈ ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಂದ ಗಾಡಿಗಳ ಬಡ್ಡ್ಯಾಗ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗ್ತದ. ಇವ್ರಿಗೆ ನ್ಯಾಯ ಕೊಡಲಪ್ಪ ಅಂತಂದ್ರ ದಲಿತ ಹುಲಿಗಳ ಪ್ರಾಣ ಹೋಗಬಾರದು, ದಲಿತ ಹುಲಿಗಳ ರಕ್ತ ಚೆಲ್ಲಬಾರದು ಅನ್ನಂಗಿತ್ತಪ್ಪ ಅಂತಂದ್ರ ನೀವು ಅರೆಸ್ಟ್ ಮಾಡ್ರಿ, ನಿಮ್ಮನ್ನ ಬಂದು ನಾವು ಗೌರವದಿಂದ ಸ್ವಾಗತಿಸ್ತೇವೆ. ಸಾಹೇಬ್ರೆ, ನೀವು ಒಳ್ಳೆ ಕೆಲಸ ಮಾಡಿದ್ರತ್ತೆ, ತನಿಖೆ ಮುಂದೆ ಮಾಡ್ರಿ ಸಾಹೇಬ್ರ. ಈಗ ತನಿಖೆ ಮಾಡ್ತೀನಿ, ಅದು ಮಾಡ್ತೀನಿ, ಅರೇ ಒಂದ್ ಹೊಡೆದವ್ರು ಓಪನ್ ಆಗಿ ಹೇಳ್ತಾರ, ನಿಮಗ್ ಸಾಕ್ಷಿ ಬೇಕು, ಅದನ್ನ ಹೊಡೆಯವ್ರ ಸಾಕ್ಷಿ ತಗೊಂಡೋಗಿ ಚುಚ್ಚೋರ ಸಾಕ್ಷಿ ತಗೊಂಡೋಗಿ ಚುಚ್ತಾರೇನ್ರಿ? ಅವೆಲ್ಲ ಸಾಧ್ಯ ಇಲ್ಲ ಮಾತಲ್ವಾ. ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ್ಕ ಅವಕಾಶ ಮಾಡಿಕೊಟ್ಟಿರಿ. ಇದು ಹೋರಾಟ ಅಲ್ಲ, ಇದು ಶಾಂತ ರೀತಿ ಹೋರಾಟ ಅಲ್ಲ, ಉಗ್ರವಾದ ಹೋರಾಟನೇ ಆಗ್ತದ. ಯಾಕೆ ಗೊತ್ತ ಉಗ್ರವಾದ ಹೋರಾಟ ಆಗ್ತದಪ್ಪ ಅಂತಂದ್ರ ಈ ಸ್ಥಳಕ್ಕ ನಮ್ಮ ಬೇಡಿಕೆ ಡಿ ಸಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು ಇಲ್ಲಿಗೆ ಆಗಮಿಸಬೇಕು.
ಯಾಕೆ ಅಗಲಿಸ್ಬೇಕಂತಂದ್ರ ಡಿ ಸಿ ಸಾಹೇಬರಿಗೆ ಮೊನ್ನೆ ಅವನೊಬ್ಬ ರಾಜ್ಯಾಧ್ಯಕ್ಷರು ಫೋನ್ ಮಾಡ್ತಾರೆ ನಮ್ಮ ಮುಂದ್ಗಡೆ, ಇಲ್ರಿ ಅವ್ರು ಅರೆಸ್ಟ್ ಮಾಡಕ್ ಬರಲ್ಲ. ಅರೆ S P Saheb sorry S P ಸಾಹೇಬರಿಗೆ ಫೋನ್ ಮಾಡ್ತಾರ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಜಾಂಬು ಯೋಜನೆ ರಾಜ್ಯಾಧ್ಯಕ್ಷ. ಎಸ್ ಪಿ ಸಾಹೇಬ್ರ ಏನ್ ಹೇಳ್ತಾರ, ನಾವು ಅರೆಸ್ಟ್ ಮಾಡಕ್ ಬರಲ್ರಿ, ತನಿಖಾ ಅಧಿಕಾರಿಗಳಿಗೆ ಹೇಳಿವಿ, ತನಿಖಾ ಅಧಿಕಾರಿಗಳು ತನಿಖೆ ಮಾಡ್ತಾರ, ಆಮೇಲೆ ಅರೆಸ್ಟ್ ಮಾಡ್ತಾರ, ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ, ಆಮೇಲೆ ಆಮೇಲೆ ಅವರು ಬಂಧಿಸ್ತಾರ, ಆಮೇಲೆ ಶಿಕ್ಷೆ ಕೊಡ್ತಾರ. ಅಲ್ಲಿ ತನಕ ನಾವೇನ್ ಮಾಡೋಣ ನಾವೇನ್ ಮಾಡೋಣ ಮತ್ತೊಂದು ಮಗ್ಗಲ್ದವ್ರಿಗೆ ಕೊಡಿತಾರ ಅವರು, ಮತ್ತೊಬ್ಬ ಹೋಗಿತಾರ. ಇದನ್ನೇನ ನಿಜವಾಗಲೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇನೆ ಓದಿ, ಕಾನೂನು ರೀತಿಯಿಂದನೇ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನೀವು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ರಪ್ಪ ಅಂತಂದ್ರ ಇವ್ರ ಕುಟುಂಬಕ್ಕ ಕೊಲೆ ಮಾಡ್ತಕ್ಕಂಥ ಗೌಡಿ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ರಿ ಅಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಕೊಟ್ಟಂತ. ಯಾಕೆ ಪದೇ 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 ಯಾಕೆ ಈ ಅತ್ಯಾಚಾರ ಕೊಲೆ ಆಗ್ಲಕತ್ತಪ್ಪ ಅಂತಂದ್ರ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವರು. ನಾಳೆ ಯಾರೋ M L A M P O bail ತಗೊಂಡು ಹೋಗ್ಬಿಡ್ತಾರೆ. ಅರೆ ಅರೆಸ್ಟ್ ಮಾಡಿದ ಅಟ್ಟೆ ಎಲ್ಲ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗ್ಬೇಕು. ಸಣ್ಣ ಬಾಲಕನ ಕೊಲೆ ಮಾಡ್ಯಾರ, ಒಂದ್ ವೇಳೆ ಜೀವಾವಧಿ ಶಿಕ್ಷೆ ಆಗಲ್ಲ, ಅವ್ರ ಕಡೆ ಕುಡಿದು ನಿಮ್ ಕಡೆ ಆಗಲ್ಲ ಅಪ್ಪ ಅಂತಂದ್ರ ನಾವೇ ಹುಡುಕಾಡಿ ಶಿಕ್ಷೆ ಕೊಡುವಪ್ಪ ಅಂತಂದ್ರ ನಾಳೆ ದಲಿತ ಹುಡುಗರ ಹುಡುಕಾಡಕ್ಕೆ ಚಾಲೂ ಮಾಡ್ತೀವಿ. ಇದೇ ಕೇಸಿನ ಮುಂದೆ ಅವ್ರು ಶಿಕ್ಷೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ. ಬಹಳ ಎಚ್ಚರ ಅಂತ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಕೈಯಾಗ ಪೆನ್ ಬಿಟ್ಟು ತಲವಾರ ಏನು ಕೊಡ್ಲಾಕ್ ಹೋಗ್ಬಿಡ್ರಿ. ನಾವು ಪೆನ್ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಾಯ ನಾಯಕ ಹೆಂಗ ಸಂವಿಧಾನ ಕೊಡ್ತಾರ ಅದೇ ಸಂವಿಧಾನದಲ್ಲಿ ನಾವು ನಾಯ ನಾಯಕ ತಗೋತೀವಿ, ತಗೊಂಡೆ ತಗೋತೀವಿ, ಈ ಕುಟುಂಬಕ್ಕೆ ನ್ಯಾಯ ಕೊಟ್ಟೇ ಕೊಡ್ತೀವಿ. ಒಂದ್ ವೇಳೆ ನ್ಯಾಯ ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ಮದು ಪ್ರಾಣ ಹೋಲಕ್ಕೂ ರೆಡಿ, ಜೈಲಿಗೆ ಹೋಲಕ್ಕೂ ರೆಡಿ, ನಾವೆಲ್ಲದಕ್ಕೂ ರೆಡಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳುತ್ತಾ ಇನ್ನೊಂದು ಮಾತ ಆ ಅಣ್ಣವರ ಈ ವೇದಿಕೆ ಮೂಲಕ ಒಂದು ಹೇಳಕ್ ಬಯಸ್ತೀನಿ. ಏನಪ್ಪಾ ಅಂತಂದ್ರ ಇಡೀ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದವರು, ಸುತ್ತಮುತ್ತ ಹಳ್ಳಿಯವರು, ದಲಿತ ಪರ ಸಂಘಟನೆಗಳನ್ನ ಕೂಡ್ಯಾರಣ, ನಿನಗ ಮಾತ್ರ ನ್ಯಾಯ ಕೊಡಿಸ್ತೀವಿ, ನಿನ್ನ ಮಗನ ತಂದು ಕೊಡಕ್ಕಾಗಲ್ಲ, ನಿನ್ನ ಮಗನ ಕಳ್ಕೊಂಡಿದ್ದಕ್ಕೆ ನಮಗ ನೋವಾದ, ಆ ನಿನ್ನ ಮಗನಿಗೆ ಯಾವ ರೀತಿ ನ್ಯಾಯ ಕೊಡಬೇಕಲ್ಲ ಕಾನೂನು ರೀತಿಯಿಂದ ಕೊಡಿಲ್ಲಪ್ಪ ಅಂತಂದ್ರ ನಾವೆಲ್ಲ ಹೋರಾಟ ಮೂಲಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ನನ್ನ ತಾಯಂದಿರು, ಪೊಲೀಸ್ ಇಲಾಖೆಯವರು, ಪತ್ರಕರ್ತರು ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ಗಳಿಗೆ ನೀಡ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ.
ದಯವಿಟ್ಟು ನಿಮ್ ನಿಮ್ ಜಾಗದ ಮೇಲೆ ಕುತ್ಕೊಂಡ್ರಪ್ಪ ಅಂತಂದ್ರೆ ನ್ಯಾಯ ಸಿಗ್ತದೆ. ಗಲಭೆ ಗಲಭೆ ಅಲ್ಲ. ದಯವಿಟ್ಟು ನಿಮ್ ನಿಮ್ ಜಾಗ ಕುತ್ಕೊಂಡ್ರೆ ಯಾರು ಎದ್ದೋಗ್ಬೇಡ್ರಿ. ಎಸ್ ಪಿ ಸಾಹೇಬರು, ಡಿ ಸಿ ಸಾಹೇಬರು ಇಲ್ಲಿ ಬರುತ್ತಾನ. ನಮ್ಮ ರಕ್ತ ಹೋಲಿ, ನಮ್ಮ ಪ್ರಾಣ ಹೋಲಿ, ನಾವು ಜಾಗ ಬಿಟ್ಟು ತಗಲಲ್ಲ. ದಯವಿಟ್ಟು ನಿಮ್ಮ ನಿಮ್ ಜಾಗಕ್ಕೆ ಕುತ್ಕೋಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕೆ?